Devika sister.
Harsha pastor join ಆಗಿಲ್ಲ.
ಓಕೆ ಓಕೆ ಸಿಸ್ಟರ್, ಬಂದಿದ್ದೇವೆ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ನಾವು ಸ್ವಲ್ಪ ಸಮಯ ದೇವರ ಮಾಡಿರುವಂಥ ಎಲ್ಲ ಉಪಕಾರಗಳನ್ನು ನಾವು ನೆನೆದು ದೇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದಂಥ ಯೇಸು ಸ್ವಾಮಿ ಕರ್ತನೆ ಸ್ತೋತ್ರ. ಈ ಒಂದು ಸ್ವಾಮಿ ರಾತ್ರಿ ಸಮಯದಲ್ಲಿ ಒಂದು ಚಿಕ್ಕ ಹಿಂಡಾಗಿ ದೇವರೇ ನಮ್ಮನ್ನು ನೀವು ಒಟ್ಟುಗೂಡಿಸಿದ್ದಕ್ಕಾಗಿ ಸ್ತೋತ್ರ. ದೇವರೇ, ನಾವು ಊಹೆ ಮಾಡಿರಲಿಲ್ಲ. ದೇವರೇ ಕರ್ತನೆ, ನೀವು ಸ್ವಾಮಿ ಒಳ್ಳೆಯದನ್ನು ಮಾಡುವಂಥ ಕರ್ತರು ನೀವಾಗಿದ್ದೀರಿ, ಸ್ತೋತ್ರ. ಈ ಸಮಯದಲ್ಲಿ ನಮ್ಮ ಸಾಕ್ಷಿಯನ್ನು ಹಂಚುವಾಗ ಅನೇಕರಿಗೆ ಅದೊಂದು ಮಾರ್ಗದರ್ಶನವಾಗಬೇಕಪ್ಪ, ಒಂದು ಧೈರ್ಯವನ್ನು ತುಂಬಬೇಕಪ್ಪ, ಒಂದು ಬಲವನ್ನು ದಯಪಾಲಿಸ್ಬೇಕಪ್ಪ. ನೀವು ನಡೆಸು, ನೀವು ಪರಿಪಾಲಿಸು ಸ್ವಾಮಿ. ದೇವರೇ ಕರ್ತನೆ, ನಿಮ್ಮನ್ನು ವಂದಿಸ್ತೇವೆ, ಆರಾಧಿಸ್ತೇವೆ, ನಿಮ್ಮನ್ನು ಸ್ತುತಿಸ್ತೇವೆ ಸ್ವಾಮಿ. ದೇವರೇ ಕರ್ತನೆ, ಕೂಡಿ ಬಂದಂತೆಲ್ಲ ಪ್ರತಿಯೊಂದು ಮಕ್ಕಳನ್ನು ಬಲಪಡಿಸು, ಹೇಳುವಂಥ ನನ್ನನ್ನು, ಕೇಳುವಂಥ ಮಕ್ಕಳನ್ನು ಬಲಪಡಿಸು ಸ್ವಾಮಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ಸ್ವಾಮಿ ಒಂದೇ ಹೆಸರಿನಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್. ಸಮಯದಲ್ಲಿ ಒಂದು ಹಾಡನ್ನಾಡಿಕೊಂಡು ನಾವು ಸಾಕ್ಷಿಯನ್ನು ಕೇಳಲಿಕ್ಕೆ ಹೋಗೋಣ. ಎಲ್ ಶಡಾಯ್ ನನ್ನ ಜೊತೆ ನೀನೇ ಎಂಬುದಾಗಿರುವಂಥ ಹಾಡನ್ನಾಡಿ ನಾವು ದೇವರನ್ನ ಮಹಿಮೆ ಪಡಿಸೋಣ. ಎಲ್ ಶಡಾಯ್ ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಎಲ್ ಶಡಾಯ್ ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಏನೆಲ್ಲ ಅದ್ಭುತ ನನ್ನ ಬಾಳಲಿ ಮಾಡಿದೆ, ಏನೆಲ್ಲ ಅದ್ಭುತ ನನ್ನ ಬಾಳಲಿ ಮಾಡಿದೆ. ನನ್ನ ಬಾಳಿನ ಬಲ ನೀನೇ, ನನ್ನ ಬಾಳಿನ ಬಲ ನೀನೇ, ನನ್ನ ಬಾಳಿನ ಬಲ ನೀನೇ, ನನ್ನ ಬಾಳಿನ ಬಲ ನೀನೇ. ಮುಂಜಾನೆಯಲ್ಲಿ ಕೃಪೆಯ ಸುರಿಸುವ ಕೃಪೆಗೆ ಸ್ತೋತ್ರವು, ಮುಂಜಾನೆಯಲ್ಲಿ ಕೃಪೆಯ ಸುರಿಸುವ ಕೃಪೆಗೆ ಸ್ತೋತ್ರವು.
ನಿನ್ನ ನಾಮ ನನಗೆ ಪ್ರಿಯ, ನಿನ್ನ ನಾಮ ನನಗೆ ಪ್ರಿಯ, ನಿನ್ನ ಹಸ್ತವೇ ಆಶ್ರಯ, ನಿನ್ನ ಹಸ್ತವೇ ಆಶ್ರಯ. ಎಲ್ ಶಡಾಯ್ ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಎಲ್ ಶಡಾಯ್ ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಇದುವರೆಗೂ ಕಾದು ನಡೆಸಿದ ಎಬಿನೆಜರೆ ಸ್ತೋತ್ರ, ಇದುವರೆಗೂ ಕಾದು ನಡೆಸಿದ ಎಬಿನೆಜರೆ ಸ್ತೋತ್ರ. ಎಲ್ಲ ದಿನವೂ ಜೊತೆಯಲ್ಲಿರುವ, ಎಲ್ಲ ದಿನವೂ ಜೊತೆಯಲ್ಲಿರುವ ಇಮ್ಮನುವೇಲನೇ ಸ್ತೋತ್ರವು, ಇಮ್ಮನುವೇಲನೇ ಸ್ತೋತ್ರವು. ಎಲ್ ಶಡಾಯ್ ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಎಲ್ ಶಡಾಯ್ ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಏನೆಲ್ಲ ಅದ್ಭುತ ನನ್ನ ಬಾಳಲಿ ಮಾಡಿದೆ, ಏನೆಲ್ಲ ಅದ್ಭುತ ನನ್ನ ಬಾಳಲಿ ಮಾಡಿದೆ. ನನ್ನ ಬಾಳಿನ ಬಲ ನೀನೇ, ನನ್ನ ಬಾಳಿನ ಬಲ ನೀನೇ, ನನ್ನ ಬಾಳಿನ ಬಲ ನೀನೇ, ನನ್ನ ಬಾಳಿನ ಬಲ ನೀನೇ. Okay, thank you. ಈ ಸಮಯದಲ್ಲಿ ನಾನು ನಿಮ್ಮೊಟ್ಟಿಗೆ ಬಂದು ಸಾಕ್ಷಿಯನ್ನು ಹಂಚಿಕೊಳ್ಳಿಕ್ಕೆ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಕೂಡಿ ಬಂದಂತೆಲ್ಲ ದೇವರ ಮಕ್ಕಳಿಗೆ ನಾನು ವಂದನೆಯನ್ನು ತಿಳಿಸುವಂಥವನಾಗಿದ್ದೇನೆ. ನನ್ನ ಹೆಸರು ಆಲ್ರೆಡಿ ನಿಮಗೆಲ್ಲರಿಗೂ ಸಹ ಗೊತ್ತಿದೆ. ಇಂದಿನ ದಿನಗಳಲ್ಲಿ ನಾನು ಇದೇ ಗ್ರೂಪಲ್ಲಿ ಬಂದು ವಾಕ್ಯಗಳನ್ನು ಸಹ ಹಂಚಿಕೊಡುವ ಹಾಗೆ ದೇವರು ನನ್ನನ್ನು ಉಪಯೋಗ ಮಾಡಿದ್ದಾರೆ. ದೇವರಿಗೆ ನಾನು ಸ್ತೋತ್ರಗಳನ್ನು ಸಲ್ಲಿಸ್ತೇನೆ. ನನ್ನ ಹೆಸರು ಹರೀಶ್, ಬೆಂಗಳೂರು ರೂರಲ್ ಡಿಸ್ಟಿಕ್ಕಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ದೇವನಹಳ್ಳಿ.
ಏರ್ಪೋರ್ಟಿಂದ ಒಂದು ಇಪ್ಪತ್ತು ಕಿಲೋಮೀಟ್ರು ದೂರದ ಒಂದು ಗ್ರಾಮದಲ್ಲಿ ವಾಸ ಮಾಡುವ ಹಾಗೆ ದೇವರು ನಮ್ಮನ್ನು ಬಲಪಡಿಸಿ ನಡೆಸ್ತಾ ಇದ್ದಾರೆ. ದೇವರಿಗೆ ಸ್ತೋತ್ರ. ಈ ಸಮಯದಲ್ಲಿ ನೋಡುವಾಗ ನಮ್ಮ ಸಾಕ್ಷಿ ಮೊದಲನೇದಾಗಿ ನಮ್ಮ ತಾಯಿ ನಮ್ಮ ತಾಯಿ ಚಿಕ್ಕ ವಯಸ್ಸಿರುವಾಗ ನಮ್ಮ ತಾಯಿಯವರಿಗೆ ಮೂರ್ಛೆ ಕಾಯಿಲೆ ಇತ್ತು. ಆ ಮೂರ್ಛೆ ಕಾಯಿಲೆ ಇರುವಾಗ ಅವರು ಸ್ಕೂಲ್ಗೆ ಹೋಗಲಿಕ್ಕೆ ಅವಕಾಶ ಸಿಗಲಿಲ್ಲ. ಯಾಕೆಂದರೆ ಈ ಕಾಯಿಲೆ ಹೆಚ್ಚು ಆ ಮಗಳನ್ನು ಕಾಡಿಸ್ತಾ ಇರುವಾಗ ಆ ಸ್ಕೂಲಿಗೆ ಹೋದಂಥ ಸಮಯಗಳಲ್ಲಿ ಅಲ್ಲಿ ಸಹ ಈ ರೀತಿ ಸಮಸ್ಯೆ ಆಗ್ತಾ ಇತ್ತು. ಆ ಸಮಸ್ಯೆ ಆಗುವಾಗ ಮನೆಯಲ್ಲಿ ಸ್ಕೂಲ್ಗೆ ಕಳಿಸ್ಲಿಲ್ಲ. ಸ್ಕೂಲ್ಗೆ ಕಳಿಸದೇ ಇರುವಾಗ ಅವರು ವಿದ್ಯಾಭ್ಯಾಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತೆ ನೋಡುವಾಗ ಅವರು ನಮ್ಮ ತಂದೆಗೆ ಎರಡನೇ ಮದುವೆಗೆ ನಮ್ಮ ತಾಯಿಯನ್ನು ಮದುವೆ ಮಾಡಿಕೊಂಡಿದ್ದು. ನಮ್ಮ ತಂದೆಗೆ ಎರಡು ಮದುವೆ, ಎರಡು ಮದುವೆಯಲ್ಲಿ ನಮ್ಮ ತಾಯಿ ವಿದ್ಯಾಭ್ಯಾಸ ಇಲ್ಲದೇ ಇದ್ದರೂ ಪರವಾಗಿಲ್ಲ ಎಂಬುದಾಗಿ ಮೊದಲನೇ ಹೆಂಡತಿ ಅನ್ಯೋನ್ಯತೆಯಲ್ಲಿ ಇಲ್ಲದ ಕಾರಣ ಎರಡನೇ ಮದುವೆಯನ್ನು ಮಾಡಿಕೊಂಡ್ರು ನಮ್ಮ ತಂದೆ. ಮೊದಲನೇ ಹೆಂಡತಿಗೆ ಮಕ್ಕಳಿಲ್ಲ, ಅವರು ತೀರಿ ಹೋದರು. ಎರಡನೇ ಹೆಂಡತಿ ನಮ್ಮ ತಾಯಿಯನ್ನು ಮದುವೆ ಮಾಡಿಕೊಳ್ಳುವಾಗ ಈಕೆಗೆ ಮೂರ್ಛೆ ಕಾಯಿಲೆ ಇದೆ ಅಂತ ಹೇಳಿದರೂ ಸಹ ನಮ್ಮ ತಂದೆ ಪರವಾಗಿಲ್ಲ, ನಾನು ಮದುವೆ ಮಾಡಿಕೊಳ್ತೀನಿ ಎಂಬುದಾಗಿ ನಮ್ಮ ತಾಯಿಯನ್ನು ಮದುವೆ ಮಾಡಿಕೊಂಡ್ರು. ಆ ಮಾಡಿಕೊಂಡಂಥ ಸಂದರ್ಭದಲ್ಲಿಯೂ ಸಹ ಮದುವೆ ಆದ ಮೇಲೆ ಆ ಕಾಲದಲ್ಲೆಲ್ಲ ಮೆರವಣಿಗೆ ಹೋಗ್ತಾ ಇದ್ರು. ಮೆರವಣಿಗೆ ಹೋಗುವಾಗಲೂ ಅಲ್ಲೂ ಸಹ ಮೂರ್ಛೆ ಬಂದು ಅವರು ಬಿದ್ದು ಹೋಗ್ತಾ, ಎಷ್ಟೊಂದು ಅವಮಾನವಾದಂಥ ರೀತಿಯಲ್ಲಿ ಅವರಿದ್ದರೂ ಸಹ ನಮ್ಮ ತಂದೆ ನಮ್ಮ ತಾಯಿಯನ್ನು ಕೈ ಹಿಡಿದು ಒಂದು ಒಳ್ಳೆ ರೀತಿಯಲ್ಲಿ ನಡೆಸಿದ್ದಾರೆ. ಯಾವುದೇ ಕಾರಣಕ್ಕೆ ಹೀನಸ್ಥಿತಿ ಮಾಡಲಿಲ್ಲ. ಹಾಗೆ ಮುಂದೆ ದಿನಗಳು ಸಾಗ್ತಾ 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 ಹೋಗುವಾಗ ನಾವು ಹಿಂದೂ ಕುಟುಂಬದಿಂದ ಬಂದಂಥವರೇ. ಆಗ ನಮ್ಮ ತಾಯಿ ಯಾರೋ ಒಂದು ಯಾರೋ ಒಬ್ಬರ ಮೂಲಕ ಒಂದು ಚರ್ಚಿಗೆ ಹೋಗ್ರಿ ನೀವು, ಅಲ್ಲಿ ನಿಮಗೆ ವಾಸಿ ಆಗ್ತದೆ ಅಂತ ಯಾರೋ ಒಬ್ಬರ ಮೂಲಕ ದೇವರ ವಾಕ್ಯ ತಿಳಿಸಿದ್ದಾರೆ. ಅದಕ್ಕಿಂತ ಮುಂಚೆ ಅವರು ಎಲ್ಲ ದೇವಸ್ಥಾನಗಳಿಗೆ ಹೋಗಿದ್ದಾರೆ, ಬಲಿಗಳನ್ನು ಕೊಟ್ಟಿದ್ದಾರೆ, ಪೂಜೆಗಳನ್ನು ಮಾಡಿದ್ದಾರೆ, ಎಲ್ಲ ಯಾವ ದೇವಸ್ಥಾನನೂ ಸಹ ಬಿಟ್ಟಿಲ್ಲ, ಎಲ್ಲ ದೇವಸ್ಥಾನಗಳನ್ನು ಸಹ ನೋಡ್ಕೊಂಡು ಬಂದಿದ್ದ, ಯಾವುದೇ ಬಿಡುಗಡೆ ಸಿಗಲಿಲ್ಲ. ಒಬ್ಬ ದೇವರ ಸೇವಕರು ಅವರಿಗೆ ನೀವು ಚರ್ಚಿಗೆ ಹೋಗಿ ಪ್ರಾರ್ಥನೆ ಮಾಡ್ರಿ, ದೇವರನ್ನು ನಂಬಿಕೊಳ್ಳ್ರಿ ಎಂಬುದಾಗಿ ಹೇಳುವಾಗ ನಮ್ಮ ತಾಯಿ ಅದು ಒಂದು ನೋಡೋಣ ಎಂಬುದಾಗಿ ನಮ್ಮ ತಾಯಿಯವರು ಸ್ವಲ್ಪ ದೂರ, ಸುಮಾರು ಒಂದು ಹತ್ತು ಕಿಲೋಮೀಟರ್ ಅಷ್ಟು ದೂರ ಇರುವಂಥ ಒಂದು ಪ ಗ್ರಾಮದಲ್ಲಿ, ಪಟ್ಟಣದಲ್ಲಿ ಹೋಗಿ ದೇವರ ವಾಕ್ಯಗಳನ್ನು ಕೇಳುವ ಹಾಗೆ ಅವರಿಗೆ ಸಾಧ್ಯವಾಯಿತು. ದೇವರವರಿಗೆ ಅವಕಾಶವನ್ನು ಮಾಡಿಕೊಟ್ರು. ಆಗ ನಮ್ಮ ತಾಯಿಗೆ ವಿದ್ಯಾಭ್ಯಾಸ ಇಲ್ಲ, ಒಬ್ಬ ದೇವರ ಮಗನ ಮೂಲಕ ಒಂದು ಕರಪತ್ರವನ್ನು ಕೊಡುವಾಗ ಆ ಮಗಳಿಗೆ ಆ ಪ್ರಾರ್ಥನೆ ಆರಾಧನೆ ಎಲ್ಲ ಇಷ್ಟ ಆಯಿತು. ಇಷ್ಟ ಆದ ಮೇಲೆ ಒಂದು ಕರಪತ್ರವನ್ನು ಕೊಡುವಾಗ ಆ ಕರಪತ್ರವನ್ನು ಕೈಯಲ್ಲಿ ಹಿಡಿದು ಆ ತಾಯಿ ತುಂಬ ಕಣ್ಣೀರಿಡ್ತಾ ಇದ್ದಾಳೆ. ಕಾರಣ, ಪತ್ರ ಕೈಯಲ್ಲಿದೆ, ಆದರೆ ಅದನ್ನು ಓದಲಿಕ್ಕೆ ವಿದ್ಯಾಭ್ಯಾಸ ಆಕೆಯಲ್ಲಿ ಇಲ್ಲ. ಮಗಳು ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡುವಾಗ, ದೇವರೇ, ನಾನು ಇದನ್ನು ಹೇಗೆ ತಿಳ್ಕೊಳ್ಳೋದು, ಇದರ ಒಳಗಡೆ ಇರುವಂಥದ್ದನ್ನು ಹೇಗೆ ಅರ್ಥ ಮಾಡಿಕೊಳ್ಳೋದು, ನನಗೆ ಕ್ಲಾಸಿಗೆ ಹೋಗಲಿಲ್ಲ, ಸ್ಕೂಲ್ಗೆ ಹೋಗಲಿಲ್ಲ, ಹೇಗೆ ನಾನು ಇದನ್ನು ತಿಳಿದುಕೊಳ್ಳೋದು ಎಂಬುದಾಗಿ ಬಹಳ ಕಣ್ಣೀರಿಟ್ಟು ಆ ಮಗಳು ಪ್ರಾರ್ಥಿಸುವಾಗ ದೇವರ ಆತ್ಮನು ಆ ಮಗಳೊಟ್ಟಿಗೆ ಮಾತನಾಡಿ ಕಾರ್ಯ ಮಾಡಿ ಒಂದೊಂದೇ ಅಕ್ಷರಗಳನ್ನು, ಅಕ್ಷರಮಾಲೆಯನ್ನು ಕಲಿತುಕೊಳ್ಳಿಕ್ಕೆ ದೇವರ ಅವಕಾಶವನ್ನು ಮಾಡಿಕೊಟ್ರು. ನಮ್ಮ ತನ್ ನಮ್ಮ ತಾಯಿ ಅಂಗನವಾಡಿ ಅಷ್ಟೇ ಹೋಗಿರೋದು, ಯಾವುದೇ ಒಂದು ಕ್ಲಾಸ್ ಅವ್ರು ಓದಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಹಾಗೆ ಮುಂದೆ ಸಾಗುವಾಗ ನಮ್ಮ ತಾಯಿ ಹಾಗೆ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಈ ಒಂದು ಮೂರ್ಛೆ ಕಾಯಿಲೆಯು ಸಹ ಕಡಿಮೆ ಆಗ್ತಾ ಬಂತು. ಆಗ ಇವರಿಗೆ ಒಂದು ನಂಬಿಕೆ ಬಂತು. ಆಗ ನಮ್ಮ ತಾಯಿಗೆ, ತಾಯಿ ನಾನು ಪ್ರೆಗ್ನೆಂಟ್, ಆ ಸಂದರ್ಭದಲ್ಲಿ ಬಹಳ ಕಷ್ಟಪಟ್ಟು ಕುಟುಂಬಗಳಲ್ಲಿ ನಮ್ಮ ಅಣ್ಣ ತಮ್ಮಂದರ ಮಧ್ಯದಲ್ಲಿ ತೊಂದರೆ ಇತ್ತು. ದೇವರ ವಾಕ್ಯಗಳನ್ನು ಕೇಳಲಿಕ್ಕೆ ನಮ್ಮ ತಂದೆ ತಂದೆಯೂ ಸಹ ಬಹಳ ತೊನ್ ಸಮಸ್ಯೆ ಮಾಡ್ತಾ ಇದ್ರು, ಹೊಡಿತಾ ಇದ್ರು, ಪ್ರೇಯರ್ಗಳಿಗೆ ಕಳಿಸ್ತಾ ಇರಲಿಲ್ಲ. ಹಾಗೇನೋ ಒಂದು ದೇವರ ಕೃಪೆಯಿಂದ ನಮ್ಮ ತಂದೆಯೂ ಸಹ ಒಂದು ಈ ಕಾಯಿಲೆ ಕಡಿಮೆ ಆಗುವಂಥದ್ದನ್ನು ನೋಡಿ ಸ್ವಲ್ಪ ಗಲಾಟೆ ಮಾಡೋದನ್ನು ಕಡಿಮೆ ಮಾಡಿದರು ದೇವರ ಕೃಪೆಯಿಂದ. ಆಗ ಹಾಗೆ ಸಾಗ್ತಾ ಸಾಗ್ತಾ ಹೋಗುವಾಗ ನಮ್ಮ ತಾಯಿ ಸಂಪೂರ್ಣವಾಗಿ ರಕ್ಷಣೆಯಲ್ಲಿ ಬಂದರು, ದೇವರನ್ನು ನಂಬಿಕೊಂಡರು. ಅವರ ಅಕ್ಕನವರನ್ನು ಸಹ ದೇವರ ರಕ್ಷಣೆಯಲ್ಲಿ ಕರೀಲಿಕ್ಕೆ ಸಾಧ್ಯವಾಯಿತು. ಆಗ ಹಾಗೇ ದಿನಗಳು ಕಳೀತಾ ಕಳೀತಾ ನಮ್ಮ ತಾಯಿ ಒಂದೊಂದೇ ಅಕ್ಷರಗಳನ್ನು ಕಲಿತು ಇವತ್ತು ದೇವರ ಕೃಪೆಯಿಂದ ಸತ್ಯವೇದವನ್ನು ಸ್ಪಷ್ಟವಾಗಿ ಓದುವಂಥ ಒಂದು ಜ್ಞಾನವನ್ನು ಮಗಳಿಗೆ ಕೊಟ್ಟಿದ್ದಾರೆ. ಒಂದು ಒಳ್ಳೆ ರೀತಿಯಲ್ಲಿ ಸೇವೆಯನ್ನು ಸಹ ಅನೇಕರಿಗೆ ಮಾಡ್ತಾ ಇದ್ದಾರೆ. ಆ ದೇವರ ಕೃಪೆಯಿಂದ ನನಗೆ ಅದೊಂದು ಸಂತೋಷ ಆಯಿತು, ಏನಪ್ಪ ವಿದ್ಯಾಭ್ಯಾಸ ಇಲ್ಲದೆ ಈ ಮಗಳು ಓದುವ ಹಾಗೆ ದೇವರು ಮಾಡಿದಾರಲ್ಲ ಅಂತ. ಹಾಗೆ ಮುಂದೆ ಸಾಗ್ತಾ ಹೋಗುವಾಗ ನಾನು ಟೆಂತ್ ಕ್ಲಾಸು ಓದ್ತಾ ಇದ್ದೆ. ಚಿಕ್ಕ ವಯಸ್ಸಿನಿಂದ ಬಹಳ ಒಂದು ಆತ್ಮಿಕತೆಯಲ್ಲೇ ಚೆನ್ನಾಗಿ ದೇವರ ವಿಷಯದಲ್ಲಿ ಬೆಳೆದಿರುವಂಥ ಒಬ್ಬ ಮಗನು. ಚರ್ಚ್ಗಳಿಗೆ ಪ್ರಾರ್ಥನೆಗಳಿಗೆ ಹೋಗ್ತಾ ಇದ್ದೆ. ಯಾರ ಒಂದು ಕೆಟ್ಟವರು ಸಹವಾಸ ಮಾಡಲಿಲ್ಲ. ಒಳ್ಳೆ ರೀತಿಯಲ್ಲೇ ಬೆಳೆದಂಥ ಒಬ್ಬ ಮಗನು ನಾನಾಗಿ ಜೀವಿಸಲಿಕ್ಕೆ ಸಾಧ್ಯವಾಯಿತು. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ನಮ್ಮ ತಂದೆ ತೀರಿ ಹೋದರು. ಬ್ರೈನ್ ಟ್ಯೂಮರಿಂದ ಅವರಿಗೆ ಜ್ವರ ಬಂದು ಅವರು ಮರಣವನ್ನು ಹೊಂದಿದರು. ಅದಾದ ಮೇಲೆ ನಾನು ಟೆಂತ್ ಎಕ್ಸಾಮನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಆ ಸಮಯದಲ್ಲಿ ನಾನು ಓದುವಂಥದ್ದನ್ನು ಬಿಟ್ಟೆ. ಆಗ ಏನಾದರೂ ಒಂದು ಜಾಬ್ ಮಾಡಬೇಕೆಂಬುದಾಗಿ ನಾನು ಕೆಲವು ಕೆಲಸಗಳಲ್ಲಿ ಎಲ್ಲ ಹೋಗಿ ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಮಾಡಿ, ಸ್ವಲ್ಪ ದಿನ ಟ್ರೈನಿಂಗನ್ನು ಮಾಡಿ ಏನೇನ ಮಾಡಲಿಕ್ಕೆ ಹೋದೆ. ಆದರೆ ದೇವರ ಕೃಪೆ ಆಗಲಿಲ್ಲ. ನನ್ನ ತಾಯಿಗಿದ್ದಂಥ ಮೂರ್ಛೆ ಕಾಯಿಲೆ ನನಗೂ ಆಗ ಶುರುವಾಯಿತು. ಆ ಟೆಂತ್ ಕ್ಲಾಸ್ ಆದಮೇಲೆ ಟೆಂತ್ ಇನ್ಕಂಪ್ಲೀಟ್ ಆಯಿತು. ಅದಾದ ಮೇಲೆ ನನಗೂ ಸಹ ಅವರಿಗಿದ್ದಂಥ ಸಮಸ್ಯೆ ನನಗೆ ಕಾಡಲಿಕ್ಕೆ ಶುರುವಾಯಿತು. ಆಗಾಗ ಆ ಕೆಲಸಗಳಿಗೆ ಹೋಗುವಾಗ, ಪ್ರಯಾಣಗಳನ್ನು ಮಾಡುವಾಗ ನನಗೂ ಸಹ ಅದು ಶುರುವಾಯಿತು. ಆ ಮೂರ್ಛೆ ಕಾಯಿಲೆ ನನಗೆ ಬಹಳ ನೋವುಂಟಾಯಿತು. ನನಗೆ ನಮ್ಮ ತಾಯಿ ಪಡುವಂಥ ಒಂದು ಕಷ್ಟ ವೇದನೆ ನನಗೆ ಗೊತ್ತಿತ್ತು. ಯಾಕೆಂದರೆ ಕಣ್ಣಿನ ಮುಂದೆ ಆದಾಗ ಏನೆಲ್ಲ ಆಗ್ತದೆ ಎಂಬುದನ್ನು ನಾನು ಚೆನ್ನಾಗಿ ನೋಡಿದ್ದೆ ನಮ್ಮ ತಾಯಿ ಅಂದವ ತಾಯಿಯನ್ನು. ಆಗ ನನಗೂ ಸಹ ಅದು ಸ್ಟಾರ್ಟ್ ಆಯಿತು. ಮತ್ತು ನಾವು ಸ್ವಲ್ಪ ನಿಮಾನ್ಸ್ ಆಸ್ಪತ್ರೆಯಲ್ಲೆಲ್ಲ ಹೋಗಿ ಮೆಡಿಷನ್ ತಗೊಂಡ್ರಿ. ಆ ಮೆಡಿಷನ್ ತಗೊಂಡಾಗ ಬಹಳ ನಿದ್ರೆ ಮಂಪರು, ನಿದ್ದೆ ಮಂಕು ಮುಚ್ಕೊಳ್ತದೆ. ಆ ಮೆಡಿಷನ್ ಅಷ್ಟೊಂದು ಪವರ್ಫುಲ್. ಆಗ ನನಗೆ ಆ ಮೆಡಿಷನ್ ಮೇಲೆ ನನಗೆ ನಂಬಿಕೆ ಇಲ್ಲ. ಎಷ್ಟು ಮೆಡಿಷನ್ ತಗೊಂಡ್ರೂ ಅದು ಕಡಿಮೆ ಆಗ್ತಾ ಇಲ್ಲ, ಬರುವಂಥದ್ದು ಬರ್ತಾನೆ ಇದೆ. ಸುಮಾರು ಸಾರಿ ಅದು ಬಂದು ನನ್ನನ್ನು ಕಾಡಿಸ್ತಾ ಇತ್ತು. ನಾನು ಆಗ ದೇವರ ನಂಬಿಕೆಯಲ್ಲಿ ಇನ್ನೂ ಒಂದು ಪರಿಪೂರ್ಣನಾಗಿ ದೇವರಲ್ಲಿ ನಂಬಿಕೆ ಇಡಬೇಕೆಂಬುದಾಗಿ ಮನಸ್ಸಲ್ಲಿ ಅಂದುಕೊಂಡು ಹಾಗೆ ಸಾಗ್ತಾ ಹೋಗುವಾಗ, ಕೆಲಸಕ್ಕೆ ಹೋದರೆ ಕೆಲಸದ ಸ್ಥಳದಲ್ಲಿ ಆ ಥರ ಆದಾಗ ಅವ್ರ ಕೆಲಸದವ್ರು ನಾಳೆಯಿಂದ ಬರಬೇಡಪ್ಪ ನೀನು, ನಿನಗೆ ಈ ಥರ ಸಮಸ್ಯೆ ಇದೆ, ನೀನು ಬೇಡ ಅಂತ ಅವ್ರು ಹೇಳ್ತಾ ಇದ್ರು. ನನಗೆ ಒಂಥರ ಬೇಸರವಾಗ್ತಾ ಇತ್ತು. ಬಂದಿದ್ದ ಸಾರಿ ಆ ಒಂದು ಸಾರಿ ಮೂರ್ಛೆ ಬಂದರೆ ಸುಮಾರು ಎರಡು ದಿನ ಬೇಕು ಅದರಿಂದ ಹೊರಗಡೆ ಬರಲಿಕ್ಕೆ. ಆ ಬಂದಾಗ ಆ ನಾಲಿಗೆಯನ್ನು ಕಡಿದುಕೊಂಡು ಆ ನೋವನ್ನು ಅನುಭವಿಸಿ, ಆ ಮಾತನಾಡಲಿಕ್ಕೆ ಆಗಲ್ಲ, ಊಟ ತಿನ್ನಲಿಕ್ಕೆ ಆಗಲ್ಲ, ಬಹಳ ನೋವನ್ನು ಅನುಭವಿಸಿದೆ. ಹಾಗೆ ಮುಂದೆ ಸಾಗ್ತಾ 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 ಒಂದು ದಿನ ಪಾಸ್ಟರ್ ರಮೇಶ್ ಪಾಸ್ಟರ್ ಗೊತ್ತಿರಬೇಕೇನೋ ನಿಮಗೆಲ್ಲ, ಅವರು ಮ್ಯಾರೇಜ್ ಡೇ, ಮ್ಯಾರೇಜ್ ದಿನ ನನಗೆ ಸ್ವಲ್ಪ ಎಲೆಕ್ಟ್ರಿಕಲ್ ವರ್ಕಲ್ಲಿ ಸ್ವಲ್ಪ ಆಸಕ್ತಿ ಇದೆ. ಆಸಕ್ತಿ ಇರುವಾಗ ಅವರು ನನ್ನನ್ನು ಕರೆದ್ರು, ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಸ್ವಲ್ಪ ರೆಡಿ ಮಾಡಬೇಕು ಬಾ ಅಂತ ಕರೆದಾಗ ನಾನು ಹೋದೆ. ಹೋಗಿ ಅಲ್ಲಿ ನನಗೆ ಗೊತ್ತಿರುವಂಥದ್ದೆಲ್ಲ ಸ್ವಲ್ಪ ಮಾಡಿದೆ. ಸ್ವಲ್ಪ ಕೆಲಸ ಒತ್ತಡ ಜಾಸ್ತಿ ಆಯಿತು, ಟೆನ್ಷನ್ ಜಾಸ್ತಿ ಆಯಿತು. ಆ ಸಮಯದಲ್ಲಿ ಮಾಡುವಾಗ ಏನಾಯಿತೋ ಗೊತ್ತಿಲ್ಲ, ನಾನು ಅಲ್ಲಿ ಕರೆಂಟ್ ರೆಡಿ ಮಾಡ್ತಾ ಇದ್ದೀನಿ. ಅಂಥ ಸಮಯದಲ್ಲಿ ನನಗೆ ಮೂರ್ಛೆ ಮತ್ತೆ ಬಂದ್ಬಿಟ್ಟಿದೆ. ನನಗೆ ಗೊತ್ತಿಲ್ಲ ಏನಾಯಿತು, ನನಗೆ ಗೊತ್ತೇ ಇಲ್ಲ. ಸುಮಾರು ಒಂದು ಎರಡು ಅವರ್ ಮೂರು ಅವರ್ ಆದಮೇಲೆ ನನ್ನನ್ನು ತೆಗೆದುಕೊಂಡು ಹೋಗಿ ಒಂದು ಬೆಡ್ ಮೇಲೆ ಮಲಗಿಸಿದ್ದಾರೆ.
ನನ್ನ ಜೊತೆಯಲ್ಲಿ ಒಬ್ಬರು ಸ್ನೇಹಿತರು ಸಹ ಬಿಟ್ಟಿದ್ದಾರೆ. ಆದರೆ ಎಚ್ಚರಿಕೆ ಆದಾಗ ನಾನು ಎಲ್ಲಿದ್ದೀನಿ, ಏನು ಮಾಡ್ತಾ ಇದ್ದೀನಿ, ನನಗೆ ಆಶ್ಚರ್ಯ, ಏನಾಯಿತು ಅಂತ ಗೊತ್ತಿಲ್ಲ. ಆಗ ಸ್ವಲ್ಪ ಪ್ರಜ್ಞೆ ಬಂದ ಮೇಲೆ ನನ್ನ ಸ್ನೇಹಿತನೆಲ್ಲ ನನಗೆ ಸ್ವಲ್ಪ ವಿವರಣೆ ಮಾಡಿದೆ, ಈ ಥರ ಎಲ್ಲ ಆಯಿತು ಅಂತ. ದೇವರ ಕೃಪೆ, ಅಲ್ಲಿ ಯಾವುದೇ ಕರೆಂಟ್ ನನ್ನನ್ನು ಮುಟ್ಟಲಿಲ್ಲ, ನನಗೆ ಯಾವುದೇ ತೊಂದರೆ ಆಗಲಿಲ್ಲ. ಮತ್ತು ನನಗೆ ಆವತ್ತು ಬಹಳ ಬೇಸರ ಉಂಟಾಯಿತು, ನೋವು ಉಂಟಾಯಿತು. ನಾನು ಹಾಸಿಗೆ ಮೇಲೆ ಮಲಗಿ, ದೇವರೇ, ನಾನು ನಿಮ್ಮ ನಂಬಿಕೆಯಲ್ಲಿ ಜೀವಿಸ್ತಾ ಇದ್ದೇನೆ, ನಿಮ್ಮ ಭಯಭಕ್ತಿಯಲ್ಲಿ ಜೀವಿಸ್ತಾ ಇದ್ದೇನೆ. ನನಗೆ ಮರ್ಯಾದೆ ಹೋದರೆ, ನನಗೆ ಅವಮಾನವಾದರೆ ನಿನಗೂ ಸಹ ಅವಮಾನವಾಗ್ತದಲ್ಲಪ್ಪ, ನಿನಗೂ ಸಹ ಮರ್ಯಾದೆ ಹೋಗ್ತದಲ್ಲಪ್ಪ ಅಂತ ನಾನು ಬಹಳ ಮನಸ್ಸಿನಲ್ಲಿ ನೊಂದುಕೊಳ್ತಾ ದೇವರಲ್ಲಿ ನಾನು ಮೊರೆ ಇಟ್ಟೆ. ದೇವರೇ, ಇನ್ನು ಮೇಲೆ ಸಂಪೂರ್ಣವಾಗಿ ಇದು ನನ್ನಿಂದ ದೂರವಾಗಬೇಕು, ಈ ರೋಗ ವಾಸಿ ಆಗ್ಬೇಕು, ಇನ್ನು ಮುಂದೆ ನಾನು ಮೆಡಿಷನನ್ನು ತಿನ್ನೋದಿಲ್ಲ, ನಾನು ಸಂಪೂರ್ಣ ಏನೇ ಆಗಲಿ ನಾನು ಬಿಟ್ಬಿಡಬೇಕು, ಮೆಡಿಷನ್ ತಿಂದೆ ಈ ಕಾಯಿಲೆ ನನಗೆ ವಾಸಿ ಆಗಬೇಕು ಅಂತ ನಾನು ದೃಢವಾಗಿ ಆತನನ್ನು ನಂಬಿ ಪ್ರಾರ್ಥನೆ ಮಾಡಿ, ಇದು ಕಂಟಿನ್ಯೂ ಆಗಬಾರ್ದಂತ ನಾನು ಪ್ರಾರ್ಥನೆ ಮಾಡಿ ದೇವರಲ್ಲಿ ಒಪ್ಪಿಸಿಕೊಟ್ಟು, ಇವತ್ತು ಸಹ ನನಗೆ ಚೆನ್ನಾಗಿ ನೆನಪಾಗಿ ನೆನಪಿದೆ. ರಮೇಶ್ ಪಾಸ್ಟರ್ಗೆ ಮದುವೆಯಾಗಿ ಹನ್ನೆರಡು ವರ್ಷ ಹದಿಮೂರು ವರ್ಷ ನಡೀತಾ ಇದೆ. ಆಗ ಅವರ ಮದುವೆ ಚೆನ್ನಾಗಿ ನೆನಪಿದೆ ನನಗೆ. ಆಗ ಅವತ್ತು ಊಟ ಮಾಡಲಿಕ್ಕಾಗಲಿಲ್ಲ, ಅವ್ರ ಹತ್ರ ಸರಿಯಾಗಿ ಮಾತನಾಡ್ಲಿಕ್ಕಾಗಲಿಲ್ಲ. ನನಗೆ ಸ್ವಲ್ಪ ಶೇಮ್ ಆಯಿತು, ಏನಪ್ಪ ಈ ರೀತಿ ಆಗೋಯ್ತಲ್ಲ ನನ್ನ ಜೀವಿತದ, ಎಲ್ಲರೂ ನನ್ನನ್ನು ನೋಡಿದ್ರೇನೋ, ನನ್ನ ಪರಿಸ್ಥಿತಿಯನ್ನು ನೋಡಿದ್ರು ಅಂತ ನನಗೆ ಸ್ವಲ್ಪ ಬಹಳ ನೋವುಂಟಾಯಿತು. ಆಗ ಸಂಜೆ ತನಕ ಅವರೊಟ್ಟಿಗಿದ್ದು ನನ್ನ ಪಾಡಿಗೆ ನಾನು ಬಂದ್ಬಿಟ್ಟೆ. ನಾನು ಅಲ್ಲಿ ಮದುವೆಯಲ್ಲಿ ಫೋಟೋ ಕೂಡ ತೆಗೆಸ್ಕೊಳ್ಳಿಕ್ಕೆ ಆಗಲಿಲ್ಲ. ದೇವ್ರ ಕೃಪೆಯಿಂದ ದೇವರು ಅವತ್ತು ನನಗೆ ಹೋದಂಥ ಆ ಒಂದು ಮೂರ್ಛೆ ರೋಗ ಇದುವರೆಗೂ ನನ್ನನ್ನು ಅದು ಕಾಡಲಿಲ್ಲ. ಆ ಒಂದು ನಂಬಿಕೆಯಿಂದ ನಾವು ಜೀವಿಸಿದರೆ ಕರ್ತನಿಗಾಗಿ ನಾವು ಜೀವಿಸಬೇಕೆಂಬುದಾಗಿ ನಾವು ಕರ್ತನನ್ನು ನಂಬಿ ಯಾವುದೇ ಮೆಡಿಷನನ್ನು ತೆಗೆದುಕೊಳ್ತಾ ಇಲ್ಲ. ಮತ್ತು ನಾನು ಬೇಕ್ರಿ ಕೆಲಸವನ್ನು ಮಾಡ್ತಿದ್ದೆ. ಬೇಕ್ರಿ ಕೆಲಸ ನನಗೆ ಅವಕಾಶ ಅಂದರೆ ಚರ್ಚಿಗೆ ಪ್ರೇಯರ್ಗಳಿಗೆ ಹೋಗಲಿಕ್ಕೆ ಅವಕಾಶ ಸಿಗಲಿಲ್ಲ. ಆ ಬೇಕ್ರಿ ಕೆಲಸವನ್ನು ತ್ಯಜಿಸಿ ನಾನು ದೇವರಿಗೆ ಸಮಯವನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ ಎಂಬುದಾಗಿ ನೆನೆಸಿ ಆ ಕೆಲಸವನ್ನು ಬಿಟ್ಟು ನಾನು ಏನು ಮಾಡೋದು, ನನ್ನ ಜೀವನ ಹೇಗೆ ನಾನು ನಡೆಸೋದು, ಏನಾದರೂ ಒಂದು ಕೆಲಸ ಬೇಕಲ್ಲ ಅಂತ ಆಲೋಚನೆ ಮಾಡಿ ಒಂದು ಡ್ರೈವಿಂಗ್ ಫೀಲ್ಡ್ಗೆ ಹೋದೆ. ಡ್ರೈವಿಂಗ್ ಫೀಲ್ಡ್ಗೆ ಹೋಗಿ ಸ್ವಲ್ಪ ಕಲಿತು ಡಿ ಎಲ್ ಎಲ್ಲ ಸಿದ್ಧ ಮಾಡಿಕೊಂಡು ಆ ಒಂದು ಬಸ್ ಚಾಲಕನಾಗಿ ಕಾಲೇಜಿಗೆ ಹೋಗುವ ಹಾಗೆ ದೇವರು ಮಾಡಿದ್ದಾರೆ. ನನಗೆ ಡ್ರೈವಿಂಗ್ ಅಂದರೆ ತುಂಬ ಭಯ ಇದೆ. ಆದರೂ ಸಹ ದೇವರು ಅಸಾಧ್ಯವಾದದ್ದನ್ನು ಸಾಧ್ಯವಾಗಿ ನಾನು ಮಾಡ್ತೇನೆ ಎಂಬುದಾಗಿ ದೇವರು ಹೇಳಿದ್ದಾರೆ. ಆ ವಾಕ್ಯದ ಮೇರೆಗೆ ಅಸಾಧ್ಯವಾದದ್ದನ್ನು ನಮ್ಮ ಮೂಲಕವಾಗಿ ಸಾಧ್ಯ ಮಾಡ್ತಾ ಇದ್ದಾರೆ. ಯಾವುದೇ ಸಮಸ್ಯೆಗಳು ಉಂಟಾಗ್ತಾ ಇಲ್ಲ. ಈಗ ನಾನು ಸುಮಾರು ಒಂದು ಹತ್ತು ವರ್ಷದಿಂದ ಬಸ್ಸನ್ನು ಓಡಿಸ್ತಾ ಇದ್ದೇನೆ, ಕಾಲೇಜ್ ವ್ಯಾನನ್ನು. ಯಾವುದೇ ನನಗೆ ಭಯ ಇಲ್ಲ. ನಾನು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನಾನು ಪ್ರೇಯರ್ ಮಾಡ್ತೇನೆ. ಮನೆಯಿಂದ ವಾಪಸ್ ಬಂದಾಗಲೂ ಸಹ ನಾನು ಪ್ರೇಯರ್ ಮಾಡ್ತೇನೆ. ದೇವರ ಕೃಪೆಯಿಂದ ಒಂದು ಎರಡು ವರ್ಷದಿಂದ ಈಚೆ ನನ್ನನ್ನು ಸೇವೆಯಲ್ಲಿ ಸಹ ದೇವರು ಉಪಯೋಗ ಮಾಡ್ತಾ ಇದ್ದಾರೆ. ಒಬ್ಬ ಸಹ ಸೇವಕನಾಗಿ ದೇವರು ನನ್ನನ್ನು ಆರಿಸಿಕೊಂಡಿದ್ದಾರೆ. ನನ್ನನ್ನು ಸುಮಾರು ಒಂದು ಇಪ್ಪತ್ತು ವರ್ಷ ಹಿಂದೆನೇ ದೇವರು ಆರಿಸಿಕೊಂಡಿದ್ರು ಸೇವೆಗಾಗಿ. ಆದರೆ ನಾನು ಮನಸ್ಸು ಮಾಡಲಿಲ್ಲ. ನನಗೆ ಸೇವೆ ಅಂದರೆ ಇಷ್ಟ ಇರಲಿಲ್ಲ. ಯಾಕೆಂದರೆ ಸೇವೆ ಅಂದರೆ ಬಹಳ ಪರಿಶುದ್ಧತೆಯಲ್ಲಿರಬೇಕು, ಯಾವುದೇ ಕಾರಣಕ್ಕೂ ಕೆಟ್ಟ ಕಾರ್ಯಗಳನ್ನು ಮಾಡಬಾರ್ದು, ಆ ದುಷ್ಟರ ಸಹವಾಸ ಮಾಡಬಾರ್ದು. ಆ ರೀತಿ ಹೇಗೆ ನಾವಿರೋದು ಅಂತ ಹೇಳಿ ನಾನು ಸೇವೆಗೆ ಹೋಗಿರಲಿಲ್ಲ. ಆದರೆ ಕೆಲವು ಒಂದೆರಡು ವರ್ಷ ಹಿಂದೆ ದೇವರು ನನ್ನನ್ನು ಬಿಡಲಿಲ್ಲ. ಒಂದು ಗ್ರ್ಯಾಜುಯೇಷನನ್ನು ದೇವರು ದಯಪಾಲಿಸಿಕೊಟ್ರು. ಒಬ್ಬ ದೇವ ಸೇವಕರ ಮೂಲಕ ನನ್ನನ್ನು ದೇವರ ಸೇವೆ.